ಏನ್ರಿ ಇದು? ಏನಿದು? ಹಾ, ಏನಿದು ಅಂತ
ಕೈಲೇ ಇದೆಯಲ್ವಾ, ಏನು ಅಂತ ಗೊತ್ತಾಗ್ತಾ ಇಲ್ವಾ ನಿಮಗೆ? ಗಂಗೆ ಅಕ್ಕ ನೋಟಿಸ್ ಕಳಿಸಿದಾಳೆ, ಆಸ್ತಿಲಿ ಪಾಲ್ಬೇಕು ಅಂದ್ಬಿಟ್ಟು.
ನಾಚಿಕೆ ಆಗಲ್ವಾ ಅವ್ರಿಗೆ ಜನ್ಮಕ್ಕೆ? ಹಾ, ನಾಚಿಕೆ ಆಗಲ್ವಾ? ಥೂ, ಈ ಥರ ಜನಗಳು ಇದ್ದಾರಾ? ಅಪ್ಪನ ಮನೆ ಎಲ್ಲಾದ್ರೂ ಒಂದು ತವ್ರ ಮನೆ ಚೆನ್ನಾಗಿರ್ಲಿ ಅಂತ ಎಲ್ಲ ಇಷ್ಟು ಆಸೆ ಮಾಡ್ತಾರೆ. ಇಂಥ ಕಿತ್ತೋದವರಿಂದನೇ ಒಳ್ಳೊಳ್ಳೆ ಹೆಣ್ಮಕ್ಳಿಗೂ ಕೆಟ್ಟ ಹೆಸರು. ಅಲ್ಲ, ಏನು 70 ಎಕರೆ ಸಂಪಾದನೆ ಮಾಡಿ ಇಟ್ಬಿಟ್ಟು ಹೋಗಿದಾರಂತಾರಪ್ಪ. ಕೇಸ್ ಹಾಕಕ್ಕೆ ಅವರು, ಕೇಸ್ ಹಾಕಕ್ಕೆ ನಾಚಿಕೆ ಆಗಲ್ವಾ ಅವ್ರಿಗೆ? ಏನಕ್ಕೆ ಏನು ಅವ್ರಿಗೇನು ನೋಡ್ತಾ ಇಲ್ಲ ನಮ್ಮ ಪರಿಸ್ಥಿತಿ ಯಾವ ಥರ ಇದೆ ಅಂದ್ಬಿಟ್ಟು. ಎಷ್ಟಿದೆ ಅಂತೆ ಆಸ್ತಿ? ಏನು 50 ಎಕರೆ ಇದೆಯೋ 10 ಎಕರೆ ಇದೆಯೋ? ತಗೊಳ್ಳಿ ಹೋಗ್ಲಿ ಅಂತ ಏನಕ್ಕೆ ನಿನ್ಗೆ ಪರಿಜ್ಞಾನ ಬೇಡವಾ ಅವ್ರಿಗೆ?
ನೋಡಿ, ಸುಮ್ಮನೆ ಇವಾಗ ವಾದ ಮಾಡಿ ಏನು ಪ್ರಯೋಜನ ಇಲ್ಲ. ನಾನು ಅದಕ್ಕೆ ಹೇಳ್ತಿದ್ದಿದ್ದು, ಅವಾಗವಾಗ ಮಾತಾಡಿಸಿ ಕರೀರಿ ಮನೆಗೆ ಬಂದು ಹೋಗ್ಲಿ ಅಂತ. ಇವಾಗೆಲ್ಲ ಗೊತ್ತು ಅಲ್ವಾ ನಿಮಗೆ? ನಿಮಗೆ ಅಷ್ಟು ಪ್ರಯೋಜನ ಇರಲಿಲ್ವಾ? ಹಬ್ಬಕ್ಕೆ ಕರೀರಿ ಅಂತ ಅಂದರೆ ನಾವು ಕರೆಯಲ್ಲ, ನೀವೇ ಕರೀರಿ ಅಂತ ಹೇಳಿದ್ರಿ. ಇವಾಗ ನೋಡಿ ಯಾವ ಥರ ಆಯಿತು ಅಂದ್ಬಿಟ್ಟು.
ಯಾಕೆ ನೀವು ಕರೆದಿದ್ರೆ ಬರಬೇಡ್ದು ಅಂತ ಇತ್ತಾ? ಅವ್ರು ಬರಲ್ಲ ಅಂತ ನನಗೇನು ಕನ್ಸ್ಕೊಂಡಿತ್ತಾ? ಬರ್ತಾರೆ ಅಂತ ಅನ್ಕೊಂಡೆ ನಾನು, ಬರಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಅದಕ್ಕೆ ನೋಟಿಸ್ ಕಳಿಸ್ಬಿಡದ? ಕೇಸ್ ಹಾಕೊಂಡು ಜಮೀನು ತಗೊಬಿಟ್ಟು ಅವ್ರು ಉದ್ಧಾರ ಆಗಲ್ಲ ಅವರು, ಅವ್ರು ಹಾಳಾಗೋಗ್ತಾರೆ ಅವರು. ಎಷ್ಟಿದೆ ಏನು ಏನು ಮಾಡಬಾರ್ದಷ್ಟು ಮಾಡಿದಾರೆ ನಿಮ್ಮ ಅಪ್ಪ ಅಮ್ಮ? ಏ ಥೂ,
ಇವಾಗ ಸುಮ್ಮನೆ ಒಂದು ವಾದ ಮಾಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ.
ಏನಕ್ಕೆ ನೀವು ನೋಟಿಸ್ ಯಾಕೆ ರಿಸೀವ್ ಮಾಡ್ಕೊಂಡ್ರಿ? ನೀವು ನೋಟಿಸ್ ರಿಸೀವ್ ಮಾಡ್ಕೋಬಾರ್ದಾಗಿತ್ತು ನೀವು.
ನೋಟಿಸ್ ತಗೊಳ್ಳಿಲ್ಲ ಅಂದಿದ್ರು ವಾಪಸ್ ಹೋಗ್ತಿತ್ತು. ಸುಮ್ಮನೆ ಏನೇನೋ ಪ್ರಾಬ್ಲಮ್ ಆಗೋದು ಬೇಡ, ತಗೊಂಡಿದ್ದೀನಿ ಬಿಡಿ, ನೀವು ತಲೆಗೆಡ್ಸ್ಕೋಬೇಡಿ.
ಏನ್ರಿ ಏನು ತಲೆಗೆಡ್ಸ್ಕೋಬಾರ್ದು? ಈ ಥರ ಮಾತಾಡಿದ್ರೆ ತಲೆಗೆಡ್ಸ್ಕೊಳ್ತಾನೆ ಕುತ್ಕೊಳಕ್ಕಾಗುತ್ತಾ? ಚೆನ್ನಾಗಿ ಹೇಳ್ತಾ ಇದ್ದೀರಾ ಬಿಡಿ ನೀವು. ಥೂ, ನಿಜವಾಗ್ಲೂ ಈ ಥರ ಬುದ್ಧಿ ಕಲ್ತಿದ್ದಾರೆ ಅಂತ ಗೊತ್ತಿರಲಿಲ್ಲ. ಎಲ್ಲಾರು ತವ್ರ ಮನೆ ಚೆನ್ನಾಗಿರ್ಲಿ ಅಂತ ಆಸೆ ಮಾಡಬೇಕಾಗಿತ್ತು ಇವರು. ಅದು ಬಿಟ್ಬಿಟ್ಟು ಈ ಥರ ಕೇಸ್ ಹಾಕಂತ ಕತ್ತಾ ಇದ್ದಾರೆ ನೋಡಿ. ಇಬ್ರು ಅಕ್ಕ ತಂಗಿಯರು ಮಾತಾಡ್ಕೊಂಡಿರ್ಬೋದು, ಪ್ಲಾನ್ ಮಾಡೇ ಹಾಕ್ಸಿರೋದು ಅವರು.
ನೋಡು, ಕೆಂಪಕ್ಕನ ಬಗ್ಗೆ ಮಾತಾಡಬೇಡಿ ಆ ಥರ ಎಲ್ಲ. ಅವ್ರು ಆ ಥರ ಬುದ್ಧಿ ಕಲ್ತಿಲ್ಲ ಪಾಪ, ತುಂಬ ಒಳ್ಳೆಯವರು ನಮ್ಮಕ್ಕ. ಇದೇನೋ ಗಂಗೆ ಅಕ್ಕ ಈ ಥರ ಮಾಡಿರ್ಬೋದು ಅಷ್ಟೇ.
ಅವಳು ಮಾಡ್ತಾಳೆ, ಅವಳ ಗಂಡನ ದುಡ್ಡು ಬಂದಿತ್ತಲ್ಲ 50 ಲಕ್ಷ, ಸಾಕಾಗಲ್ವಾ? ಡೈಲಿ ಬಿಸ್ನೆಸ್ ಅಲ್ಲಿ ಅಷ್ಟೊಂದು ದುಡ್ಡಾಗುತ್ತೆ, ಅದಾಗಲ್ವಾ? ಆಸ್ತಿ ಇದೆ, ಏನು ಕಮ್ಮಿ ಆಗಿದೆ? ಮನೆ ಐತೆ, ಏನು ಕಮ್ಮಿ ಆಗಿದೆ? ನಾವಾಗಿದ್ರು ಅಪ್ಪ ಹಾಕಿದ ಆಲದ ಮರ ಅಂತ ಅವಾಗಿದ್ದ ಮನೇಲಿ ಸಾಯ್ತಾ ಇದೀವಿ ಇನ್ನೂ. ಅವ್ರಿಗೇನೋ ಲೈಫ್ ತುಂಬ ಚೆನ್ನಾಗಿದೆ, ಬದಲಾವಣೆ ಆಗಿದೆ, ಅಷ್ಟು ಚೆನ್ನಾಗಿದ್ದಾರೆ. ದುರಾಸೆ ಏನಕ್ಕೆ ಇರೋದೊಂದು ಮಗುಗೆ ಈ ಥರ ದುರಾಸೆ ಪಡ್ತಾರಲ್ಲ, ಅವ್ರಿಗೆ ನಾಚಿಕೆ ಆಗಲ್ವಾ ಅವ್ರ ಜನ್ಮಕ್ಕೆ? ಅವರು ಕೊಟ್ಬಿಟ್ಟಿದ್ದಾರೆ ಹಾಗಾದ್ರೆ ಅವ್ರ ನಾದ್ನಿಗೆ ಅವರು ಕೊಟ್ಬಿಟ್ಟಿದ್ದಾರೆ ಹೇಳಿ ನೋಟಿಸ್ ಬೇರೆ ಕಳ್ಸಿದ್ದಾರೆ ನೋಟಿಸ್ನ. ಅವ್ರ ನಾದ್ನಿಗಾದ್ರೂ ಕೊಟ್ಬಿಡ್ತಾರ ಜಮೀನ ಅವರು?
ಕೊಡ್ತಾರೋ ಬಿಡ್ತಾರೋ, ಇವಾಗ ನಮಗೆ ಬಂದಿರೋ ಸಮಸ್ಯೆ ಬಗೆಹರಿಸ್ಕೊಳ್ಳೋಣ. ಅವ್ರ ಸುದ್ದಿ ಕಟ್ಕೊಂಡು ನಮಗೇನು?
ಸುಮ್ಮನೆ ಬಿಡೋದಲ್ಲ ಕಣ್ರಿ, ಅವ್ರಿಗೂ ಕೊಡಬೇಕು ಇವರು, ಆಗ ನಾವು ಕೊಡೋಣ.
ನೀವು ಸ್ವಲ್ಪ ಸುಮ್ಮನೆ ಇರಿ, ಸುಮ್ಮನೆ ಇದನ್ನೇ ವಿಷಯನ ದೊಡ್ಡದು ಮಾಡೋಕೆ ಹೋಗಬೇಡಿ. ನಾವಿಬ್ಬರು ಹೋಗಿ ಅಕ್ಕನ ಹತ್ರ ಮಾತಾಡ್ಕೊಂಡು ಬರ್ತೀವಿ. ಕೆಂಪಕ್ಕನ ಹತ್ರ ಒಂದು ಮಾತು ಹೇಳಿಸ್ತೀವಿ, ನೋಡೋಣ ಏನಂತದೆ ಅಂತ.
ಇವ್ರು ಇಷ್ಟೊಂದು ಮುಂದುವರೆದಿರೋರು ಯಾವುದೇ ಕಾರಣಕ್ಕೂ ಅವ್ರು ಒಪ್ಪಲ್ಲ ಬಿಡಿ. ಸುಮ್ಮನೆ ಕೇಳು, ಏನು ಪ್ರಯೋಜನ ಇಲ್ಲ. ಇಲ್ಲಿ ಗಂಟ ಬಂದಿದೆ ಅಂದರೆ ನನಗೆ ಗೊತ್ತು, ಅವ್ರು ಯಾವ ಫೋನ್ ಎತ್ತುತ್ತಿರ್ಲಿಲ್ಲೋ ಅವಾಗಲೇ ಅನುಮಾನ ಬತ್ತು ಏನೋ ಮಾಡ್ತಾರೆ ಇವರು ಅಂತ.
ತಪ್ಪು ನಮ್ಮಲ್ಲಿ ಇಟ್ಕೊಂಡು ಮಾತಾಡಬಾರ್ದು. ಇವಾಗ ನೀವು ಯುಗಾದಿ ಹಬ್ಬಕ್ಕೆ ಮತ್ತು ಮಾರ್ಲಮ್ಮಿ ಹಬ್ಬಕ್ಕೆಲ್ಲ ಕರೆಯಕ್ಕೆ ಹೋಗೋಣ ಬನ್ನಿ ಅಂತ ನಾವು ಎಷ್ಟು ಫೋರ್ಸ್ ಮಾಡ್ದೋ, ನೀವು ಬಂದ್ರೆ ನೀವು ದುರಂಕಾರ ಆಡ್ಕೊಂಡು ಸುಮ್ಮನಿದ್ರಿ. ಇವಾಗ ಈ ಥರ ಆಡಿದ್ರೆ ಏನು ಪ್ರಯೋಜನ?
ಯಾಕೆ ಮನೇಲಿ ಯಾರಾದ್ರೂ ಒಬ್ರು ಕರೆದ್ರೆ ಸಾಕಾಗಲ್ವಾ? ಎಲ್ಲ ಕರಿಬೇಕು ಮನೆ ಇರೋರೆಲ್ಲ.
ನಿಮ್ಮಲ್ಲಿ ವಿಶ್ವಾಸ ಇದ್ದಿದ್ರೆ ಅವರು ವಿಶ್ವಾಸ ಇಟ್ಕೊಳ್ತಿದ್ರು, ಇಲ್ದ ಹೋದಕ್ಕೆ ತಾನು ಇಷ್ಟೆಲ್ಲ ಆಗಿರೋದು. ಏನಾದರೂ ಮಾಡ್ಕೊಳ್ಳಿ, ನನಗೆ ನಮ್ಮ ತಲೆ ಅಂತೂ ತಿನ್ಬೇಡಿ ನೀವು.
ಹೌದೌದು, ನೀವು ಸಂಪಾದನೆ ಮಾಡಿ 10 ಎಕರೆ ಜಮೀನು ತೆಗ್ದಿದ್ದೀರಲ್ವಾ, ನಾವು ತಲೆಗೆಡ್ಸ್ಕೊಳ್ತಾನೆ ಇರ್ತೀವಿ, ನಿಮ್ಮ ತಲೆನೂ ತಿನ್ನಲ್ಲ ನಾವು. ಏನಿದೆ ಅಂತ ಹಿಂಗೆ ಆಡ್ತಾ ಇದ್ದೀರಾ ನೀವು? ಏನಿದೆ ಅಂತ ಹಿಂಗೆ ಆಡ್ತಾ ಇದ್ದೀರಾ? ಮಗಳು ಕೈಗೆ ಬಂದಿದ್ದಾಳೆ, ಮದುವೆ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ನಿಮಗೆ.
ಮಾಡಿದ್ರಾಯ್ತು, ಅದಕ್ಕೆ ನೀನು ಹಿಂಗೆ ಹಿಂಗಾಡೋದು ಹಿಂಗೆ?
ಯಾವಾಗ ಮದುವೆ ಮಾಡೋದು? ಅಷ್ಟು ಒಳ್ಳೆ ಆಫರ್ಸ್ ಬರ್ತಾ ಇದೆ, ಎಲ್ಲಾದ್ರೂ ಒಳ್ಳೆ ಕಡೆ ಮದುವೆ ಮಾಡಬೇಕು.
ನಮ್ಮ ಹತ್ರನೇ ಬಂದು ಬಲ್ದಾನೆ ಏನು ಮದುವೆ ಮಾಡೋಕ್ಕಾಗುತ್ತೆ?
ಅಲ್ಲಮ್ಮ, ನಿನ್ನ ಗಂಡ ಹಿಂಗೆ ಮಾತಾಡ್ತಾರಲ್ಲ, ಅಲ್ಲ ನೀನು ಅವ್ರಿಗೇನು ಗೊತ್ತಾಗಲ್ಲ ಸ್ವಲ್ಪನೂ? ಹೇಳು ನೀನೇನೆ.
ನಿಮ್ಗೇನೋ ಗಂಡು ಮಗು, ನಮ್ಗೆ ಹೆಣ್ಮಗು ಅಲ್ವಾ? ಅವಳಿಗೆ ಟೈಮ್ ಆಗಿದೆ ಅಲ್ವಾ? ಅವ್ಳಿಗೆ ಮದುವೆ ಮಾಡಬಾರ್ದಾ? ಆಲೆ 23 ತುಂಬ 24 ನಡೀತಾ ಇದೆ. ಒಳ್ಳೆ ಮದುವೆ ಆಫರ್ಸ್ಗಳು ಹುಡುಗರ ಕಡೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ ಪ್ರೊಫೈಲ್ಸ್ ಎಲ್ಲ. ಇವಾಗ ಮಾಡ್ತಾರೆ, ಇನ್ಯಾವಾಗ ಮಾಡೋದು ಅಕ್ಕ? ಹುಡುಗ ಹುಡುಗಿ ಬೇಕಾದ್ರೆ ಮದುವೆ ಮಾಡಿ ಕಳ್ಸ್ಬಿಟ್ಟು ಸುಮ್ಮನೆ ತೆಪ್ಪಗಿರ್ಬೋದು. ಆದರೆ ಹುಡುಗನಿಗೆ ಕಷ್ಟ ಅಕ್ಕ. ಏನು ಸಂಪಾದನೆ ಮಾಡಿದ್ರ ಅಂತ ಕೇಳಿದಾಗ ಏನು ಹೇಳಿ? ಬರೀ ಓದಿಸ್ಲಿಕ್ಕೆ ಆಗಲಿಲ್ಲ ಇವ್ರಿಗೆ ನ್ಯಾಯವಾಗಿ. ತಿರ್ಗಾ ಮಾತಾಡ್ತಾರೆ ಮಾತನ್ನ. ಛೇ.
ನೋಡಿ, ಸುಮ್ಮನೆ ವಾದ ಮಾಡ್ಕೊಂಡು ಕುತ್ಕೋಬೇಡಿ ಇಬ್ರು. ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ. ಇವಾಗ ನಮಗೇನು ಬೇಜಾರಾಗಿಲ್ವಾ? ನಮಗೆ ಟೆನ್ಷನ್ ಆಗಿಲ್ವಾ? ಸುಮ್ಮನೆ ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ನಮ್ಮ ತಲೆ ತಿನ್ಕೊಂಡು. ನೋಡೋಣ, ಕೆಂಪಕ್ಕನ ಮನೆಗೆ ಹೋಗ್ಬಿಟ್ಟು ಬರ್ತೀವಿ ನಾವು. ಅಲ್ಲೇ ಮಾತಾಡ್ಕೊಂಡು ಹಾಕೊಂಡು ಕರ್ಕೊಂಡು ಹೋಗಿ ಹೇಳಿಸ್ತೀವಿ ಒಂದು ಮಾತನ್ನ. ನೋಡೋಣ ಏನಂತಾರೆ ಅಂದ್ಬಿಟ್ಟು.
ಏನಾದರೂ ಆಗಲಿ, ಒಳ್ಳೆ ತೀರ್ಮಾನ ಮಾಡ್ಕೊ ಬನ್ನಿ. ಕೇಸ್ ವಾಪಸ್ ತಗೊಳ್ತಾರೆ. ನೀನು ಅವ್ರಿಗೆ ಏನಕ್ಕೆ ಕೊಡಬೇಕು ನಾವು? ಏನಕ್ಕೆ ಕೊಡಬೇಕು ನಾವು? ಏನಕ್ಕೆ ಕೊಡಬೇಕು? ಅವಾಗೆಲ್ಲ ಮದುವೆ ಮಾಡಿ ಎಲ್ಲ ಕಳಿಸಿಲ್ವಾ? ಮಾವ ಕಾರಣಂಗೆ ಎಷ್ಟು ದುಡ್ಡು ತಿನ್ಸಿದ್ದಾರೆ ಗೊತ್ತಾ? ಎಲ್ಲ ಚೆನ್ನಾಗಿ ತಿಂದಿದ್ದಾರೆ ಅವರು. ನೀವು ನೋಟಿಸ್ ರಿಸೀವ್ ಮಾಡ್ಕೊಳ್ಳೇಬಾರ್ದಾಗಿತ್ತು, ಅದೇ ತಪ್ಪು ಮಾಡಿರೋದು ನೀವು.
ಸುಮ್ಮನೆ ಅದೇ ಒಂದು ದೊಡ್ಡ ಸುದ್ದಿ ಅನ್ನೋ ಥರ ಇದು ಮಾಡಬೇಡಿ ನೀವು. ನೋಟಿಸ್ ರಿಸೀವ್ ಮಾಡಲಿಲ್ಲ ಅಂದಿದ್ರೆ ನಮಗೆ ಪ್ರಾಬ್ಲಮ್ ಆಗ್ತಿದ್ದು. ನಾನು ಹೇಳ್ತಾ ಇಲ್ವಾ ಇವಾಗ ಹೋಗ್ಬಿಟ್ಟು ಬರ್ತೀನಿ ಅಂತ? ಸ್ವಲ್ಪ ಸುಮ್ಮನೆ ಇರಿ ನೀವು, ತಲೆಗೆಡ್ಸ್ಕೊಬೇಡಿ ನೀವು.
ಅದೇನು ಮಾಡ್ತಿರೋ ಏನೋ ನಮಗೆ ಗೊತ್ತಿಲ್ಲ. ಒಟ್ಟಿಗೆ ಈ ಸಮಸ್ಯೆಯಿಂದ ಆದಷ್ಟು ಬೇಗ ಹೊರಗೆ ಬರಲೇಬೇಕು ನಾವು. ಯಾವುದೇ ಥರದಲ್ಲೂ ನಾವು ಅವ್ರಿಗೆ ಪಾಲು ಕೊಡೋಕ್ಕಾಗಲ್ಲ. ನಾವು ಪಾಲು ಕೊಟ್ಬಿಟ್ಟು ನಾವೇನು ಮಾಡಲಿ? ಇರೋ 2 ಎಕರೆ 3 ಎಕರೆ ಜಮೀನು ಇಟ್ಕೊಂಡು ಎಲ್ಲ ಅವರೇ ತಗೊಂಡು ಹೋಗ್ಬಿಟ್ರೆ ನಮ್ಮ ಮಕ್ಳಿಗೆಲ್ಲ ಏನು ಮಾಡೋದು? ಏನು ಮಾಡೋದು? ಅವ್ರಿಗೆ ಸ್ವಲ್ಪ ಪರಿಜ್ಞಾನ ಬೇಡವಾ? ಎಷ್ಟಿದೆ ನಮ್ಮ ಅಪ್ಪನ ಮನೆ, ನನ್ನ ತಮ್ಮದಿರಿದ್ದಾರೆ, ಅವ್ರ ಮಕ್ಕಳಿದ್ದಾರೆ ಅನ್ನೋ ಪರಿಜ್ಞಾನ ಇಲ್ದಾರೆ ಕೇಸ್ ನೋಟಿಸ್ ಕಳಿಸಿದಾರಲ್ಲ, ನಾಚಿಕೆ ಆಗಲ್ವ ಅವ್ರಿಗೆ? ಕೇಸ್ ಹಾಕ್ಬೇಕಾಗಿತ್ತು ಅವರು ಈ ವಯಸ್ಸಲ್ಲಿ? ಹಾಂ, ಇರೋದೊಂದು ಮಗು, ಎಷ್ಟು ಜನ ಮಕ್ಕಳಿದ್ದಾರೆ, ಅವ್ರಿಗಾದ್ರೂ ದುಡ್ಡು ಬೇಕಾದಷ್ಟಿದೆ. ಅವರು ಯಜಮಾನ್ತಿದ್ದಾಗ ಒಳ್ಳೆ ದುಡ್ಡು 50 ಲಕ್ಷ ಗಂಟ ದುಡ್ಡು ಬಂತು. ಮತ್ತು ಡೈಲಿ ಅದು ಇದು ಅಂತ ಬಿಸ್ನೆಸ್ ಮಾಡ್ತಾನೆ ಇದ್ದಾರೆ ಅವರು, ತರಕಾರಿ ವ್ಯಾಪಾರ ಅದು ಇದು ಅಂತ. ಅವ್ರಿಗಾದ್ರೂ ಒಳ್ಳೆ ದುಡ್ಡಿದೆ, ನಮಗೇನಿದೆ?
ನೋಡಿ, ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳ್ತಾ ಇಲ್ವಾ? ಫಸ್ಟ್ ಹೊಟ್ಟೆಗೇನಾದರೂ ಕೊಡಿ, ತಿನ್ಬಿಟ್ಟು ಹೋಗ್ತೀವಿ ನಾವು.
ಅಲ್ಲ, ಏನಾದರೂ ಆಗಲಿ ಜೀವನದಲ್ಲಿ ನೀವು ತಿನ್ನೋದು ಮಾತ್ರ ಬಿಡಬೇಡಿ.
ಛೇ, ಏನಕ್ಕೆ ತಲೆ ತಿಂತೀರಾ? ಹೋಗಿ ಮೊದಲು ಅಡುಗೆ ಮಾಡಿ ನೀವು. ನೀವು ಸರಿಯಾಗಿದ್ರೆ ಇಷ್ಟೆಲ್ಲ ಯಾಕಾಗಬೇಕಾಗಿತ್ತು? ಅಲ್ಲ, ಅಷ್ಟೊಂದು ತಿಂಡಿ ಮಾಡ್ಕೊಂಡ್ರಲ್ಲ ಹಬ್ಬದಲ್ಲಿ, ನಮ್ಮ ಅಕ್ಕನಿಗೆ ಒಂದು ತಿಂಡಿ ಕೊಟ್ರಾ ನೀವು? ಹಾಂ, ಒಂದು ತಿಂಡಿ ಕೊಟ್ರಾ? ನಾನು ಸಿಗ್ನಲ್ ಕೊಡ್ತಾನೆ ಇದ್ದೀನಿ, ಹಾಕೊಡು ಅಕ್ಕನಿಗೆ, ಹಾಕೊಡು ಅಕ್ಕನಿಗೆ ಅಂತ. ಹೋಗ್ತೀಯಕ್ಕ ಹೋಗ್ತೀಯಕ್ಕ, ಇರಕ್ಕ ಇರಕ್ಕ ಸ್ವಲ್ಪ ಹೊತ್ತು ಅಂತ ಹೇಳ್ತಾ ಇದ್ದೀನಿ. ಏನಕ್ಕೆ ಅರ್ಥ ಮಾಡ್ಕೊಂಡ್ರು ಅನ್ನೋದು ಸ್ವಲ್ಪ ಹೇಳಿದ್ರು ಅನ್ನೋದು ಸ್ವಲ್ಪ ಅರ್ಥ ಆಗಲಿಲ್ವ ನಿಮಗೆ? ನಮ್ಮ ಅಕ್ಕನಿಗೆ ಏನಕ್ಕೆ ತಿಂಡಿ ಕೊಡಲಿಲ್ಲ ನೀವು? ಅಷ್ಟೆಲ್ಲ ತಿಂಡಿ ಮಾಡ್ಕೊಂಡು ನಿಮ್ಮ ಕಡೆಯವ್ರಿಗೆ ಮಾತ್ರ ಕೊಟ್ಟರೆ ನಮ್ಮ ಕಡೆಯವ್ರಿಗೆ ಏನಕ್ಕೆ ಕೊಡಲಿಲ್ಲ ನೀವು?
ಆ ಏನ್ರಿ ಏನು ನಿಮ್ಮಕ್ಕ ಅಪ್ಪ ಮಾಡ್ಬಿಟ್ಟು ನಮ್ಗೇನು ಹೊತ್ಕೊ ಬಂದಿದ್ಲಾ ಚುಂಚನಗಿರಿಗೆ? ನಮ್ಗೆ ಹೇಳ್ದಂಗೆಲ್ಲ ಹೋಗಿದ್ಲು. ನಮ್ಗೆ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ಅಂದ್ಬಿಟ್ಟು ಹೋಗೇ ಇಲ್ಲ ಅಂತಂದ್ರು ಊರಲ್ಲೆಲ್ಲ ಕರ್ಕೊಂಡು ಅಷ್ಟು ದೊಡ್ಡ ಟೆಂಪ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮನ್ನ ಲೆಕ್ಕಕ್ಕಿಲ್ದಂಗೆ ಬಿಟ್ಬಿಟ್ಟು ಹೋಗಿದ್ದಾರೆ. ಅಷ್ಟರಲ್ಲೇ ಅರ್ಥ ಆಗಲ್ವಾ ನಮ್ಮನ್ನ ಎಷ್ಟು ಚೀಪಾಗಿ ನೋಡ್ತಾ ಇದ್ದಾರೆ ಅಂದ್ಬಿಟ್ಟು? ತಿರ್ಗಾ ಅವ್ರ ಕಡೆನೇ ಮಾತಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ.
ನೋಡು, ಯಾವ ಕಡೆ ನಾವು ಮಾತಾಡ್ತೀರ ನಾವು? ನೀವು ಸುಮ್ಮನೆ ಇಲ್ದವದನ್ನು ಕಲ್ಪನೆ ಮಾಡ್ಕೊಂಡು ನಮ್ಮ ತಲೆ ತಿನ್ಬೇಡಿ ನೀವು. ವಟ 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 ಅನ್ನೋದು ಎಷ್ಟೊತ್ತಿನಲ್ಲೂ ಬಂದವ್ರು ಕೂಟ ಪ್ರೀತಿ ವಿಶ್ವಾಸ ಇದ್ದಿದ್ರೆ ಇಷ್ಟೆಲ್ಲ ಯಾಕಾಗಬೇಕಾಗಿತ್ತು? ಅಟ್ಲೀಸ್ಟ್ ಹಬ್ಬಕ್ಕೆ ಬರಲಿಲ್ಲಲ್ವ ಗಂಗೆ ಅಕ್ಕ? ತಿಂಡಿ ತಗೊಂಡು ಹೋಗಿ ಕೊಟ್ಬಿಡಿ ಅಂದ್ಬಿಟ್ಟು ನಮ್ಗೆ ಅದು ಕವರ್ಗೆ ಹಾಕೊಟ್ಟಿದ್ರೆ ನಾವು ತಗೊಂಡು ಹೋಗ್ತಿರ್ಲಿಲ್ವಾ? ಒಂದು ಪ್ರೀತಿ ವಿಶ್ವಾಸ ಬರ್ತಿರ್ಲಿಲ್ವಾ? ಏನು ನೀವೇನು ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೀರಾ? ಅದಕ್ಕೇ ಏನು ಇಲ್ಲದ ಅದಕ್ಕೇ ಕೋಪತ್ತಿದೆ, ಅದಕ್ಕೆ ಕಳಿಸಿದಾರೆ ಅವರು. ಏನಾದರೂ ಮಾಡ್ಕೊಳ್ಳಿ, ನನಗಂತೂ ಸುಮ್ಮನೆ ನಮ್ಮ ತಲೆ ತಿನ್ಬೇಡಿ ನೀವು. ಇವಾಗ ಸುಮ್ಮನೆ ಒಳ್ಳೆ ರೀತಿಲಿ ಹೋಗಿ ಅಡುಗೆ ಮಾಡಿಕೊಟ್ರೆ ನಾವು ಹೋಗಿ ಹೆಂಗೋ ಒಪ್ಪಿಸ್ಕೊ ಬರ್ತೀವಿ, ಇಲ್ವಾ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು.
ಕೈಗೆ ಬಂದಿರೋ ಮಕ್ಕಳು ಕೈಗೆ ಬಂದ್ರು ಇನ್ನೂ ನೀವು ಬುದ್ಧಿ ಕಲ್ತಿಲ್ಲ ನೀವು, ಇನ್ನೂ ಬುದ್ಧಿ ಕಲ್ತಿಲ್ಲ ನೀವು. ಏನಾದರೂ ಮಾಡ್ಕೊಳ್ಳಿ, ನಮ್ಗೇನಂತೆ? ನಿಮ್ಮ ಮಕ್ಳಿಗೆ ಏನು ಸಂಪಾದನೆ ಮಾಡಿ ಇಟ್ಟಿದ್ದೀರಾ ಅಂತ ನಿಮ್ಮ ಮಕ್ಕಳುಗಳು ಕೇಳ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ನಿಮಗೆ. ಇವಾಗ ಅರ್ಥ ಆಗಲ್ಲ. ಅಟ್ಲೀಸ್ಟ್ ಇರೋದಾರು ಉಳಿಸ್ಕೊಳ್ಳೋಣ ಅಂತ ನಾವು ಹೇಳಿದ್ರೆ ತಿರ್ಗಾ ನಮ್ಮನ್ನೇ ಉಲ್ಟಾ ಬಿಡ್ತೀರಲ್ಲ, ನಮ್ಮದೇ ತಪ್ಪು ಅನ್ನೋ ಥರ ಮಾತಾಡ್ತೀರಲ್ಲ ನೀವು.
ತಪ್ಪು ತಪ್ಪು ಅಂತಾನೆ ಸರಿ ಅನ್ನೋಕ್ಕಾಗುತ್ತಾ? ತಪ್ಪ ತಪ್ಪು ಅಂತಾನೆ ಅನ್ನೋದು ಯಾವತ್ತಿದ್ರು.
ಹಾ ಹಾ ಬಿಡಪ್ಪ, ಏನು ನ್ಯಾಯವಾಗಿ ಮಾತಾಡ್ತೀರಾ ನೀವು?
ಸುಮ್ಮನೆ ಇವಾಗ ತಲೆ ತಿಂತೀರಾ, ಹೋಗಿ ಅಡುಗೆ ಮಾಡ್ಕೊಡ್ತೀರಾ? ನೀವು ಅಡುಗೆ ಮಾಡ್ಕೊಳ್ಳಿ ಅಂತ ನಾವು ವಿಷಯನ ಇಲ್ಲೇ ಬಿಟ್ಬಿಡ್ತೀವಿ, ಏನಾದರೂ ಮಾಡ್ಕೊಳ್ಳಿ.
ಮಾಡ್ಕೊಡ್ತೀವಿ.
ಏನು ಮಾಡೋದು ಇವಾಗ? ಇನ್ನೇನು ಮಾಡೋಕ್ಕಾಗುತ್ತೆ? ಹೋಗೋಣ ನೋಡೋಣ, ಅಕ್ಕನಿಗೆಲ್ಲ ಹೇಳೋಣ ಈ ಥರ ಕಳಿಸಿದ್ದಾರೆ ಅಂದ್ಬಿಟ್ಟು. ಅವ್ರ ಬಾಯಲ್ಲಿ ಏನು ಬರುತ್ತೆ ತಿಳ್ಕೊಂಡು ಮುಂದೆ ಬರೋಣ ಬಿಡು. ಅಲ್ಲ, ಗಂಗೆ ಅಕ್ಕಂಗೆ ಇದೆಲ್ಲ ಬೇಕಾಗಿತ್ತಾ? ಏನಕ್ಕೆ ಹಿಂಗೆ ದುರ್ಬುದ್ಧಿ ಕಲ್ತಿದ್ದಾರೆ? ಅಷ್ಟೊಂದೆಲ್ಲ ಇಲ್ವಾ? ಇನ್ನೇನಾಗಬೇಕಾಗಿತ್ತು ಅವ್ರಿಗೆ? ಹಾಂ, ಬೇಕಾದಷ್ಟಿದೆ, ಆಸ್ತಿ ಇದೆ, ದುಡ್ಡಿದೆ, ಈ ಏನಕ್ಕೆ ತೊಂದರೆ ಆಗಿದೆ ಅವ್ರಿಗೆ? ಅಷ್ಟು ಚೆನ್ನಾಗಿದ್ದಾರೆ, ನಮ್ಮ ಮೇಲೆ ಯಾಕೆ ಅವ್ರಿಗೆ? ಏನಪ್ಪ, ನನಗಂತೂ ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಅರ್ಥ ಆಗಲ್ಲಪ್ಪ, ತುಂಬ ಬೇಜಾರಾಗ್ಬಿಟ್ಟಿದೆ. ನೋಡೋಣ, ಕೆಂಪಕ್ಕಂಗೆ ಹೇಳಿದ್ರೆ ಏನಾದರೂ ಮಾಡ್ಬೋದು. ಇದು ಕೆಂಪಕ್ಕನ ಐಡಿಯಾ ಅಂತೂ ಅಲ್ಲ, ಇದು ಗಂಗೆ ಅಕ್ಕನ ಐಡಿಯಾ. ಅಕ್ಕ ಈ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಬಿಡು. ನೋಡೋಣ ನಡಿ, ಹೋಗಿ ಮಾತಾಡ್ಕೊಬರೋಣ. ಮಾತಾಡೋದ್ರೆ ಅಲ್ವಾ ಗೊತ್ತಾಗೋದು. ಸುಮ್ಮನೆ ನಾವೇನೇ ಏನೇನೋ ಅಂದ್ಕೊಂಡು ಕಲ್ಪನೆ ಮಾಡ್ಕೊಳ್ಳೋದ್ರಲ್ಲಿ ಏನೂ ಅರ್ಥ ಇಲ್ಲ. ಹೋಗಿ ವಿಚಾರಿಸೋಣ, ಏನಂತಾರೆ ನೋಡೋಣ. ಆದಷ್ಟು ಅವರು ವಾಪಸ್ ತಗೊಬಿಟ್ರೆ ಸಾಕು ಸದ್ಯಕ್ಕೆ, ಇಲ್ಲ ಇವ್ರು ನಮ್ಮ ತಲೆ ತಿಂದಾಕ್ಬಿಡ್ತಾರೆ. ಏನು ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಏ, ಫೋನ್ ಮಾಡು ನೋಡೋಣ, ಮಾತಾಡೋಣ ಏನಕ್ಕೆ ಈ ಥರ ಮಾಡಿದ್ಯಾ ಅಂತ. ಫೋನಲ್ಲಿ ಮಾತಾಡೋಂಥ ವಿಷಯ ಅಲ್ಲ ಇದು, ಸುಮ್ಮನಿರು, ನಿನ್ಗೆ ಗೊತ್ತಾಗಲ್ಲ ನಿನಗೆ. ಅಲ್ಲಿ ಹೋಗಿ ನಾವು ಅದೇನು ಮಾತಾಡೋಕ್ಕಾಗುತ್ತೆ ಬಿಡು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು, ಆಯಿತಾ? ಹಾಂ ಸರಿ ಸರಿ ಆಯಿತು ಬಿಡು. ನಿಜವಾಗ್ಲೂ ಸಖತ್ ಬೇಜಾರಾಗ್ತಾ ಇದೆ. ಇವ್ರ ಮುಂದೆ ನಾವು ಚೀಪಾದಂಗೆ ಆಯ್ತಲ್ಲ. ನಾವು ಎಷ್ಟು ಸಲ ನಮ್ಮ ಅಕ್ಕನ ಬಗ್ಗೆ, ನಮ್ಮ ಅಕ್ಕನ ಬಗ್ಗೆ ಅಷ್ಟೆಲ್ಲ ಹೇಳ್ಕೊಂಡಿದ್ದು, ಇವಾಗ ನೋಡಿದ್ರೆ ಈ ಥರ ಕಳಿಸಿದ್ದಾರೆ. ಅವ್ರು ಏನು ಅನ್ಕೊಳ್ಳಲ್ಲ, ಏನಾದರೂ ಅನ್ಕೊಳ್ಳಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ? ಇವಾಗ ನೋಟಿಸ್ ಕಳ್ಸಿರೋದ್ರಿಂದ ಅಲ್ವಾ ಇವೆಲ್ಲ ಮತ್ತೆಲ್ಲ ಬರ್ತಾ ಇರೋದು. ಸುಮ್ಮನೆ ಇದ್ದಿದ್ರೆ ನೀವೆಲ್ಲ ಏನಕ್ಕೆ ಮಾತು ಬರ್ತಿದ್ದೋ? ಅವ್ರಿಗೂ ಬುದ್ಧಿ ಬೇಕು, ಸುಮ್ಮನಿರು, ಏನಾದರೂ ಮಾಡ್ಕೊಳ್ಳಿ. ಸದ್ಯಕ್ಕೆ ಇದೊಂದು ಸಮಸ್ಯೆಯಿಂದ ಬಗೆಹರಿದು ಸಾಕು ಅನ್ನಂಗೆ ಆಗ್ಬಿಟ್ಟಿದೆ. ನೋಡೋಣ ಏನಂತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಮಾತಾಡ್ಕೊ ಬಂದರೆ ಸರಿ, ಏನಿದ್ರು ಡೈರೆಕ್ಟಾಗಿ ಮಾತಾಡ್ಕೊ ಬರೋಣ.
ಅಲ್ಲಕ್ಕ, ನಮ್ಮನೆಗೆ ಬಂದು ತಿಂತಾರೆ, ನಮಗೆ ಕೇಡು ಬಯಸ್ತಾರಲ್ಲ. ಇವರು ಈ ಥರ ಇರೋರು ಏನಕ್ಕೆ ಬರ್ಬೇಕಾಗಿತ್ತು ನಮ್ಮ ಮನೆಗಳಿಗೆಲ್ಲ? ನಮ್ಮ ಮನೆಗಳಿಗೆಲ್ಲ ಏನಕ್ಕೆ ಬರ್ಬೇಕಾಗಿತ್ತು ಇವರು? ಕೇಸ್ ಹಾಕಿ ಸಮಭಾಗ ತಗೊಳ್ಳೋರು ಇನ್ನೊಂದ್ಸಲ ಅವ್ರು ನಮ್ಮ ಮನೆ ಬಾಗ್ಲಿಗೆ ಬರೋಕ್ಕಾಗುತ್ತಾ? ಥೂ, ಈ ಥರ ಜನಗಳು ಅಂತ ಅನ್ಕೊಂಡಿರ್ಲಿಲ್ಲ. ಏನಕ್ಕೆ ಬರ್ತಾರೆ ಏನು? ನಮ್ಮ ಮನೆ ಬಾಗ್ಲಿಗೆ ಬರೋಕ್ಕಾಗುತ್ತಾ ಅವರು? ಬಾ ಬರ್ಲಿ ನೋಡೋಣ ಅದೇನಾಗುತ್ತೆ ಅಂತ. ಅಲ್ಲ, ನಾಚಿಕೆ ಆಗ್ಬೇಕು ಅವ್ರ ಜನ್ಮಗಳಿಗೆ. ನಾಚಿಕೆನೂ ಇಲ್ಲ, ಏನೂ ಇಲ್ಲ ಬಿಡಕ್ಕ ಅವ್ರಿಗೆ, ಎಷ್ಟು ಹೇಳಿದ್ರು ಅಷ್ಟೇನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.